মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ತೊಂಬತ್ಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ರಿಷಿಕೇಶಕ್ಕೆ ಬಂದಿದ್ದಾರೆ. ಅಲ್ಲಿನ ನಯನ ಮನೋಹರ ವಾತಾವರಣ, ಗಂಗೆ ಆವೃ ಅರ್ಧ ವೃತ್ತಾಕಾರದಲ್ಲಿ ಹರಿತಾ ಇರುವಂಥ ಬಗೆ, ಇದೆಲ್ಲ ಸ್ವಾಮೀಜಿಯ ಮನಸ್ಸಿಗೆ ತುಂಬ ಮುದವನ್ನು ಕೊಟ್ಟಿದೆ. ಹಾಗೆ ಸ್ವಾಮೀಜಿ ಅಲ್ಲಿದ್ದಂತಹ ಸಾಧು ಸನ್ಯಾಸಿಗಳ ಬಗ್ಗೆ ಡಿಸ್ಕ್ರೈಬ್ ಮಾಡ್ತಾ ಇದ್ದು, ವರ್ಣಿಸ್ತಾ ಇದ್ದದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಹಾಗೂ ಅವರ ಸೋದರ ಸನ್ಯಾಸಿಗಳು ಅಲ್ಲಿನ ಚಂದ್ರೇಶ್ವರ ಮಹಾದೇವ ದೇವಸ್ಥಾನದಲ್ಲಿ ತಾವೇ ಕುಟೀರವೊಂದನ್ನು ಕಟ್ಟಿಕೊಂಡು ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಊಟಕ್ಕೆ ಭಿಕ್ಷೆ ಅಂತೂ ಇದ್ದೇ ಇದೆ. ಇಲ್ಲಿ ಮತ್ತೊಮ್ಮೆ ಸ್ವಾಮೀಜಿ ಅತ್ಯಂತ ತೀವ್ರವಾದ ತಪಸ್ಸಾಧನೆಯಲ್ಲಿ ಮುಳುಗ್ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆದರೆ ವಿಧಿ ಇಚ್ಛೆ ಬೇರೆ ಇತ್ತು. ಸಾಧನೆಯಲ್ಲಿ ನಿರತರಾಗೋದಕ್ಕೆ ಮೊದಲೇ ಅವರು ತೀವ್ರವಾದ ಜ್ವರ ಹಾಗೂ ಗಂಟಲು ನೋವಿಗೆ ಗುರಿಯಾಗಿ ಹಾಸಿಗೆ ಹಿಡಿದು ಬಿಟ್ರು. ಒಂದು ದಿನ ಸೋದರ ಸನ್ಯಾಸಿಗಳೆಲ್ಲ ತಮ್ಮ ಕುಟೀರವನ್ನು ವಿಸ್ತರಣೆ ಮಾಡೋದಕ್ಕಾಗಿ ಬಿದಿರಿನನ್ನ ಬಿದಿರನ್ನು ಕತ್ತರಿಸಿ ತರೋದಕ್ಕೆ ಕಾಡಕ್ಕೆ ಹೋಗಿದ್ರು. ಹಿಂದಿರುಗಿ ಬಂದಾಗ ನೋಡ್ತಾರೆ, ಆಹ್, ಸ್ವಾಮೀಜಿ ಸಂಪೂರ್ಣ ನಿಶಕ್ತರಾಗಿ ಮಲಗಿಬಿಟ್ಟಿದ್ದಾರೆ. ನೋಡ್ ನೋಡ್ತಾ ಇದ್ದ ಹಾಗೆ ಪರಿಸ್ಥಿತಿ ಹದಗೆಡ್ತಾ ಬರ್ತಾ ಇದೆ. ಮೂವರು ಗುರುಭಾಯಿಗಳು ಕೂಡ ಅಸಹಾಯಕರಾಗಿ ಸುಮ್ಮನೆ ನೋಡ್ತಾ ಇದ್ದಾರೆ. ಸುತ್ತಲೂ ಮೂವತ್ತು ಮೈಲಿ ದೂರದಲ್ಲಿ ಯಾವುದೇ ವೈದ್ಯಕೀಯ ಸೌಲಭ್ಯ ಇರಲಿಲ್ಲ. ಸ್ವಾಮೀಜಿ ದೇಹ ಪ್ರಜ್ಞೆಯನ್ನು ಕಳೆದುಕೊಂಡು ಒರಟು ಕಂಬಳಿಗಳ ಮೇಲೆ ಮಲಗಿಬಿಟ್ಟಿದ್ದಾರೆ. ಕ್ರಮೇಣ ಅವರ ನಾಡಿ ಬಡಿತ ನಿಧಾನವಾಗ್ತಾ ಇದೆ. ದೇಹ ತಣ್ಣಗಾಗೋದಕ್ಕೆ ಪ್ರಾರಂಭ ಆಗಿದೆ. ಗುರುಭಾಯಿಗಳು ದುಃಖ ಉದ್ವೇಗದಿಂದ ಚಡ್ಪಡಿಸೋದಕ್ಕೆ ಪ್ರಾರಂಭಿಸಿದ್ರು. ತಲೆಯ ಭಾಗವನ್ನು ಬಿಟ್ಟು ಮೈಯೆಲ್ಲ ಮಂಜಿನ ಹಾಗಾಗ್ಬಿಟ್ಟಿದೆ. ನಾಡಿ ಮತ್ತಷ್ಟು ಕ್ಷೀಣಗೊಂಡು ಕಡೆಗೆ ನಿಂತೇ ಹೋದ ಹಾಗಾಗೋಯ್ತು. ಇನ್ನು ಸ್ವಾಮೀಜಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಆಸೆಯೂ ಉಳಿದಿಲ್ಲ ಅನ್ನೋದು ಗೊತ್ತಾಯಿತು. ಗುರುಭಾಯಿಗಳು ಕಿಂಕರ್ತವ್ಯ ವಿಮೂಢರಾಗಿ ರೋಧನೆ ಮಾಡೋದಕ್ಕೆ ಪ್ರಾರಂಭಿಸಿದ್ರು. ತಮ್ಮ ಪ್ರೀತಿಯ ನರೇಂದ್ರನ ಪ್ರಾಣಕ್ಕೆ ಬದಲಾಗಿ ತಮ್ಮ ಪ್ರಾಣವನ್ನು ಒಯ್ಯೋ ಹಾಗೆ ಭಗವಂತನಲ್ಲಿ ಮೊರೆಯಿಟ್ರು. ಪರಿಸ್ಥಿತಿ ಹೀಗಿರುವಾಗ ಯಾರೋ ಒಬ್ಬ ಅಪರಿಚಿತ ಸಾಧು ಅಲ್ಲಿಗೆ ಬಂದ. ಅವನು ಮೈ ಮೇಲೆ ಒಂದು ಕಂಬಳಿಯನ್ನು ಹೊದ್ಕೊಂಡಿದ್ದ. ಈ ಸನ್ಯಾಸಿಗಳು ಹೀಗೆ ಅಳ್ತಾ ಅಳ್ತಾ ಕೂತಿರೋದನ್ನು ಗಮನಿಸಿ ಕಾರಣ ಏನು ಅಂತ ಕೇಳ್ದ. ಏನು ಅಂತ ಹೇಳ್ಬಾಕೆ ಹೇಳಬೇಕಾಗೇ ಇಲ್ಲ.
ಇಶ್ ಇದರಲ್ಲೇ ಸ್ವಾಮೀಜಿ ಮೃತಪ್ರಾಯರಾಗಿ ಮಲಗಿಬಿಟ್ಟಿದ್ದಾರೆ. ಆ ಸಾಧು ತನ್ನ ಜೋಳಿಗೆಯಿಂದ ಅಶ್ವತ್ಥದ ಬೇವಿನ ಪುಡಿಯಂತೆ ಹಾಗೆ ಜೇನುತುಪ್ಪದ ಹಾಗೆ ಕಾಣ್ತಾ ಇದ್ದಂಥ ಎರಡು ವಸ್ತುಗಳನ್ನ ತೆಗೆದು ಎರಡನ್ನು ಬೆರೆಸಿ ಸ್ವಾಮೀಜಿಯ ಬಾಯೊಳಗೆ ಬಲವಂತವಾಗಿ ತಳ್ದ. ಔಷಧ ಪವಾಡದ ಹಾಗೆ ಕೆಲಸ ಮಾಡಿಬಿಡ್ತು. ಕೆಲವೇ ಕೆಲವು ನಿಮಿಷದಲ್ಲಿ ಸ್ವಾಮೀಜಿಯವರ ದೇಹ ಬೆಚ್ಚಗಾಯಿತು, ನಾಡಿ ಬಡಿತ ಹೆಚ್ಚಾಯಿತು, ಪ್ರಾಣಾಪಾಯ ತಪ್ತು ಅಂತ ಖಚಿತ ಆಯಿತು ಅಲ್ಲಿದ್ದವ್ರಿಗೆ. ಆಗ ಆ ಸಾಧು ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬರೋ ಹಾಗೆ ಮಾಡಿದ್ದು ದೇವರಲ್ದಲೆ ಮತ್ತೆ ತಾನೇ ಸಾಧ್ಯ? ಶ್ರೀರಾಮಕೃಷ್ಣರ ಇಚ್ಛೆಗೆ ಸಂಪೂರ್ಣವಾಗಿ ಶರಣಾಗಿ ಜಗನ್ಮಾತೆಯ ಕರ್ತವ್ಯವನ್ನು ನಡೆಸೋದಕ್ಕೆ ನಿಯೋಜಿಸಿರುವಂತಹ ವಿವೇಕಾನಂದರಿಗೆ ಇಂಥ ಸಾವು ಬರೋದಕ್ಕಾದರೂ ಸಾಧ್ಯವೇನೋ? ಸ್ವಲ್ಪ ಹೊತ್ತಲ್ಲಿ ಸ್ವಾಮೀಜಿ ಕಣ್ತೆಗೆದು ಮಾತನಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಸ್ವರ ಇನ್ನೂ ಗಟ್ಟಿಯಾಗಿ ಹೊರಡ್ತಿಲ್ಲ. ಆಗ ಗುರುಭಾಯಿಗಳಲ್ಲಿ ಒಬ್ಬರು ಅವರ ತುಟಿಯ ಹತ್ರ ತಮ್ಮ ಕಿವಿಯನ್ನು ಇಟ್ಟು ಕೇಳಿದ್ರು, ಏನೂ ಹೆದರಬೇಡಿ, ಧೈರ್ಯವಾಗಿರಿ, ನಾನು ಸಾಯೋದಕ್ಕೆ ಸಾಧ್ಯವೇ ಇಲ್ಲ ಅಂದರು ಸ್ವಾಮೀಜಿ. ಮತ್ತೆ ಕ್ರಮೇಣ ಚೇತರಿಸ್ಕೊಳ್ಳೋದಕ್ಕೆ ಆರಂಭಿಸಿದ್ದಾರೆ. ಆಮೇಲೆ ಒಮ್ಮೆ ಅವರು ಗುರುಭಾಯಿಗಳ ಹತ್ರ ಹೇಳ್ತಾರೆ, ಆಹ್, ಆ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಾಗ ನಾನು ಆ ಜಗತ್ತಿನಲ್ಲಿ ಈಡೇರಿಸಬೇಕಾದ ಒಂದು ಮಹತ್ವದ ಕಾರ್ಯ ಇತ್ತು, ಮತ್ತೆ ಅದನ್ನು ಮಾಡಿ ಮುಗಿಸೋವರೆಗೂ ನನಗೆ ವಿಶ್ರಾಂತಿ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಕಂಡುಕೊಂಡೆ. ನಿಜಕ್ಕೂ ನಿಜಕ್ಕೂ ಅವರಲ್ಲಿ ಅಪರಿಮಿತವಾದಂಥ ಆಧ್ಯಾತ್ಮಿಕ ಶಕ್ತಿ ತುಂಬಿಕೊಳ್ತಾ ಇದ್ದದ್ದನ್ನು ಅವರ ಗುರುಭಾಯಿಗಳು ಸ್ಪಷ್ಟವಾಗಿ ಕಾಣ್ತಿದ್ರು. ಅದು ಅವರೊಳಗೆ ಪ್ರಚಂಡ ಒತ್ತಡದಿಂದ ಹುದುಗಿದ್ದು ಸೂಕ್ತ ರೀತಿಯಲ್ಲಿ ಹೊರಚಿಮ್ಮೋದಕ್ಕೆ ಚಡಪಡಿಸೋ ಹಾಗೆ ಆಗ್ತಾಯಿತ್ತು ಅವತ್ತು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.